ಇದೇನಿದು, ಮಳೆ ಬಂದಿದೆ. ಜೈ ಫ್ಯೂಲ್ ಎಂಪ್ಟಿ ತೋರಿಸ್ತಾ ಇದೆ. ಓಕೆ, ನಮಸ್ಕಾರ ಕರ್ನಾಟಕ, ಎಲ್ರಿಗೂ ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ. ಇವತ್ತೊಂದು ಬೇರೆ ಥರ ಸೆಟಪ್ ಮಾಡಿಕೊಂಡು ವಿಡಿಯೋ ಮಾಡ್ತಾ ಹೊರಟೆ. ಸೊ ಗಾಡಿ ಚೇಂಜು. ಇವತ್ತು ನಮ್ಮ ಮೇಡಮ್ಗೆ ಗಾಡಿ ಕಲಿಯೋ ಒಂದು ಆಸೆ. ಗಾಡಿ ಕಲಿಯೋದಂದರೆ ಅವ್ರಿಗೆ ಗೊತ್ತಿದೆ, ಬಟ್ ಒಂದು ಕೆಲವು ವರ್ಷಗಳ ಹಿಂದೆ ನಾವು ಗಾಡೀಲಿ ಬರಬೇಕಾದ್ರೆ ನಾವು accident ಆಗಿ ಬಿದ್ದು ಸ್ವಲ್ಪ ಭಯ ಉಟ್ಕೊಂಡಿದೆ. ಹಂಗಾಗಿ ಸ್ವಲ್ಪ ಹೆದರ್ಕೊಂಡು ಗಾಡಿ ಓಡಿಸೋದನ್ನೇ ಬಿಟ್ಬಿಟ್ಟಿದ್ರು. ಸೊ ಇವಾಗ ಮತ್ತೆ ಅಂದರೆ ಆ ಭಯ ಹೋಗಬೇಕಲ್ವಾ, ಹಾಗಾಗಿ ಅದರ ಪ್ರಯತ್ನದಲ್ಲಿ ಗಾಡಿನ ಮತ್ತೆ ಕಲಿಯೋಕ್ಕೆ ಮುಂದೆ ಬಂದಿದ್ದಾರೆ. ಸೊ ಹಾಗಾಗಿ ದಿನ ಸಂಜೆ ನಮ್ಮ ಬೈಕ್ನ ಬಿಟ್ಟು ಎನ್ಟಾರ್ಕ್ ಎನ್ಟಾರ್ಕ್ ಆ್ಯಕ್ಚುಲಿ ನಮ್ಮದಲ್ಲ, ನಮ್ಮ ಫ್ರೆಂಡ್ದು. ಅವರು ಒಂದು ನಾಲ್ಕು ದಿನದ ಹಿಂದೆ ಅಷ್ಟೇ Bajaj Dominar four hundred C C ಗಾಡಿನ ತಗೊಂಡಿದ್ದಾರೆ. ಹಾಗಾಗಿ ಅವ್ರ ಗಾಡಿ ನಮ್ಮ ಕೈಲಿದೆ. ಈ ವಿಡಿಯೋ ಹೇಗೆ ಬರ್ತಾ ಇದೆ ಅಂತಲೇ ಗೊತ್ತಿಲ್ಲ, ಬಟ್ ವಾಯ್ಸ್ ಎಲ್ಲ ಚೆನ್ನಾಗಿ ಬಂದರೆ ಗ್ಯಾರಂಟಿ ಅಪ್ಲೋಡ್ ಮಾಡ್ತೀನಿ, ಇಲ್ಲಾಂತಂದರೆ ಮಾಡೋಕ್ಕೆ ಹೋಗಲ್ಲ. ಬಟ್ ಚೆನ್ನಾಗಿ ಬಂದರೆ ನಿಮ್ಗೆ ಇಷ್ಟ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಸೊ ಮತ್ತೊಮ್ಮೆ ಎಲ್ಲರಿಗೂ welcome ಮಾಡ್ತಾ, ನೀವು ನೋಡ್ತಾ ಇದ್ದೀರಾ explore with G P. So ಚಾನಲ್ನ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋಗಳು ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗಳ ಜೊತೆ ಎಲ್ಲ ಶೇರ್ ಮಾಡಿ, ಹಾಗೂ ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ. ಸೊ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋವನ್ನು ಮುಂದುವರಿಸ್ತಾ, ಸೊ ಈಗಾಗಲೇ ನನ್ನ ಚಾನಲ್ನಲ್ಲಿ ಒಂದು ಇಪ್ಪತ್ತೈದು ಮೂವತ್ತು ವೀಡಿಯೋಸು, ಶಾರ್ಟ್ಸು ಎಲ್ಲ ಬಿಟ್ಟಿದ್ದೀನಿ. ಜನ ಯಾರು ಸಪೋರ್ಟ್ ಮಾಡ್ತಾ ಇಲ್ಲ. ಆದರೂ ಕೂಡ ಸತತವಾಗಿ ಪ್ರಯತ್ನ ಪಟ್ಟು ವೀಡಿಯೋಸ್ನ ಮಾಡಿ ಹಾಕ್ತಾ ಇದ್ದೀನಿ. ಅಂಥ ಗ್ರೇಟ್ ಕಂಟೆಂಟ್ ಏನಿಲ್ಲ, ಬಟ್ ಸ್ಟಿಲ್ ಮಾಡ್ತಾ ಇದ್ದೀನಿ. ಸೊ ನೀವೆಲ್ಲ ಸಪೋರ್ಟ್ ಮಾಡಿದ್ರೆ ಅದೊಂದೇ ನನಗೆ ಮತ್ತಷ್ಟು ಒಳ್ಳೊಳ್ಳೆ ವಿಡಿಯೋ ಮಾಡೋಕ್ಕೆ ಸ್ಫೂರ್ತಿ ಆಗುತ್ತೆ. ಸೊ ಎಲ್ಲರೂ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಮುಂದೆ ನೋಡೋಣ. ನೆಕ್ಸ್ಟು ಹಗ್ಲೊತ್ತಲ್ಲೊಂದು ನನ್ನ ಬೈಕ್ ಮೇಲೆ ಕೂಡ ಒಂದು ವಿಡಿಯೋ ಮಾಡಿ ಹಾಕಬೇಕು. ಯಾಕೆಂದರೆ ಇವಾಗ ಈ ಸೆಟಪ್ನ ನಾನು ಇವತ್ತು ತಾನೇ ಮಾಡಿದ್ದೀನಿ ಅಷ್ಟೇ. ಯಾಕೆಂದರೆ ಇದರಲ್ಲಿ ಔಟ್ಪುಟ್ ಯಾವ ಥರ ಬರುತ್ತೆ ಏನು ಅಂತ ನನಗೆ ಅಷ್ಟೊಂದು ಐಡಿಯಾ ಇಲ್ಲ. ಸೊ ಇದು ಚೆನ್ನಾಗಿ ಬಂದರೆ ಮತ್ತೆ ಇದೇ ಥರ ವಿಡಿಯೋ ಮಾಡಿ ಒಳ್ಳೊಳ್ಳೆ ಕಂಟೆಂಟ್ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಇಲ್ಲಿ ಇವಾಗ ಗರೋಡಿಯ jathre ನಡೀತಾ ಇದೆ. ವರ್ಷವಾದಿ ಜಾತ್ರಾ ಮಹೋತ್ಸವ, ವರ್ಷವಾದಿ ಜಾತ್ರಾ ಮಹೋತ್ಸವ ನಡೀತಾ ಇದೆ. ಸೊ ನೋಡಬಹುದು, ಮುಂದೆ ಲೈಟಿಂಗ್ಗಳೆಲ್ಲ ಕಾಣಿಸ್ತಾ ಇದೆ. ಸೊ ಚೆನ್ನಾಗಿದೆ. ಬ್ರಹ್ಮ ಬೈದರ್ಕಳ ಗರೋಡಿ, ಕೋಟಿ ಚೆನ್ನಯ್ಯ ಇವರ ಗರಡಿ. ಈ ಗಾಡಿ ಹಿಂದ್ಗಡೆ ಹೋಗೋದಂದ್ರೇ ಒಂಥರ ಬೇಜಾರು. ಯಾಕೆಂದರೆ ಅವರು ಫಾಸ್ಟಾಗಿ ಹೋಗಲ್ಲ, ಹಿಂದೆ ಇರೋರ್ಗೂ ಬೇಗ ಹೋಗೋಕ್ಕೂ ಬಿಡಲ್ಲ. ನೋಡಿ jathre, ಅಲ್ಲಲ್ಲಿ ಬೀದಿ ಬೀದಿ ಬದಿ ವ್ಯಾಪಾರಿ ವ್ಯಾಪಾರಗಳು ಆಗ್ತಾ ಇದೆ. ಎಲ್ಲ ಟಾಯ್ಸು, ಸ್ವೀಟ್ ಕಾರ್ನು, ಚರ್ಮುರಿ, ಬೇಬಿ ಕಾರ್ನು, ಐಸ್ ಕ್ರೀಮು, ಕಬ್ಬಿನ ಹಾಲು, ಲೈಮ್ ಸೋಡಾ ಅಂತ ಸುಮಾರು ಅಂಗಡಿಗಳು.
ಚಿಕ್ಕ ವಯಸ್ಸಲ್ಲೆಲ್ಲ ಒಂಥರ ಜಾತ್ರೆ ಸುತ್ತೋದಂದ್ರೆ ಒಂಥರ ಮಜಾ. ಮನೇಲೆಲ್ಲ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಅಂತ ಎಲ್ಲ ಕಲೆಕ್ಟ್ ಮಾಡಿಕೊಂಡು ಜಾತ್ರೆ ಸುತ್ತಕ್ಕೆ ಬರುವಂಥದ್ದು ಒಂದು ನೆನಪುಗಳು. ಸೊ ವಿಡಿಯೋ ನೋಡ್ತಾ ಇರೋರು ಕಮೆಂಟ್ ಮಾಡಿ, ನಿಮ್ಮ ಚೈಲ್ಡ್ಹುಡ್ ಡೇಸ್ನಲ್ಲೆಲ್ಲ ಜಾತ್ರೆಗೆ ಯಾವ ಥರ ರೆಡಿ ಆಗ್ತಾ ಇದ್ರಿ ಅಂತ. ಸೊ ಮೊನ್ನೆ ಹೋದ ವಾರ ಏನಾಗಿತ್ತು ಅಂತಂದರೆ, ಓ ಇಲ್ಲೇ ಬರಬೇಕಾದ್ರೆ ನೈಟಲ್ಲಿ ಒಂದು ನೈಟ್ ಅಂದರೆ ಒಂದು ಆಲ್ಮೋಸ್ಟ್ ಅದೇ same time around seven o'clock ನೋಡಿ ಇದೇ ಸ್ಪಾಟು. ಓ ಇಲ್ಲೇನೆ ಒಬ್ಬರು ಏಜ್ ಆಗಿರೋರು ಒಬ್ಬರು ಅಡ್ಡ ಬಂದ್ಬಿಟ್ಟು ನನ್ನ ಬೈಕ್ನ ಗುದ್ಬಿಟ್ಟೆ ಅವ್ರಿಗೆ. ಒಂದು accident accident ಆಗೋಯ್ತು. ಬಟ್ ಅದೃಷ್ಟವಶಾತ್ ಅವ್ರಿಗೆ ಅಂತ ಏನು ಮೇಜರ್ ಆಗಿ ಏನು ಇಂಜುರಿ ಏನು ಆಗಿರಲಿಲ್ಲ. ಇದ್ರ ಬಗ್ಗೆ ಒಂದು ಚಿಕ್ಕ ವಿಡಿಯೋ ಮಾಡಿ ಕೂಡ ಹಾಕಿದ್ದೆ ದಟ್ ಅವರು ಸೇಫ್ ಆಗಿದ್ದಾರೆ ಅಂತ. ಬಟ್ ಇಲ್ಲಿ ಟ್ವಿಸ್ಟ್ ಏನಪ್ಪ ಅಂದರೆ, ಇದು ನಡೆದಿದ್ದು ಹೋದ ಶನಿವಾರ, ಅಂದರೆ ನಾಲ್ಕನೇ ತಾರೀಕು. ನಾಲ್ಕನೇ ತಾರೀಕು ಆಗಿ ಅವ್ರನ್ನ ಆಸ್ಪತ್ರೆಗೆಲ್ಲ ಅಡ್ಮಿಟ್ ಮಾಡಿಸಿ ಎಲ್ಲ ಬಂದಿದ್ದೆ. ಮರುದಿನ ಅಂದರೆ ಸಂಡೇ ಆದಿತ್ಯವಾರದಂದು ಪೊಲೀಸ್ ಸ್ಟೇಷನಿಂದ ಕಾಲ್ ಬಂತು, ಬನ್ನಿ ಸ್ಟೇಷನ್ಗೆ, ಈ ಥರ ಕಂಪ್ಲೇಂಟ್ ಆಗಿದೆ ಅಂತಂದರು. ಸರಿ ಸರ್ ಅಂತ ಹೇಳಿ ಅವ್ರು ಕಾಲ್ ಕಟ್ ಮಾಡಿ ವಿದಿನ್ ಫೈವ್ ಮಿನಿಟ್ಸ್ಗೆ ನಾನು ಸ್ಟೇಷನ್ಗೆ ಹೋದೆ. ಅಲ್ಲಿ ಹೋಗಿ ನೋಡಿದ್ರೆ ಕತೆನೇ ಬೇರೆ, ನೀವು ಗಾಡಿ ಇಲ್ಲೇ ಇಡಬೇಕು, ಈ ಥರ ಎಫ್ ಐ ಆರ್ ಆಗೋ ಇದರಲ್ಲಿದೆ, ಅವ್ರು ಕಂಪ್ಲೇಂಟ್ ಮಾಡಿದ್ದಾರೆ ಅಂತ ಹೇಳಿದ್ರು. ಸರಿ ಏನೋ ಸ್ವಲ್ಪ ಚರ್ಚೆ ಮಾಡಿ ಹಂಗೆ ಮಾತಾಡಿಕೊಂಡು ಆಮೇಲೆ ಗಾಡಿನ ಸ್ಟೇಷನಲ್ಲಿ ಇಟ್ಟೆ. ಆಮೇಲೆ ಸ್ಪಾಟಿಗೆ ಕರೆದ್ರು, ಆ ಸ್ಪಾಟಿಗೆ ಹೋದೆ. ನನ್ನ ಕಡೆಯಿಂದ ಎಷ್ಟಾಗತ್ತೆ ಅಷ್ಟು ನಾನು ಕೋಆಪ್ರೇಟ್ ಮಾಡಿ ಅವರ ಡ್ಯೂಟಿನ ಸರಿಯಾಗಿ ಮಾಡೋ ಥರ ನಾನು ಕೋಆಪ್ರೇಟ್ ಮಾಡಿದೆ. ಸೊ ನನ್ನ ಕಡೆಯಿಂದ ಏನು ಮಾಡಬೇಕು ನಾನು ಅದನ್ನು ಮಾಡಿದೆ. ಅದಾದಮೇಲೆ ಆಲ್ಮೋಸ್ಟ್ ನಾಲ್ಕು ದಿನ ನಾಲ್ಕು ದಿನ ಗಾಡಿನ ಸ್ಟೇಷನಲ್ಲೇ ಇಟ್ಟರು. ಯಾಕೆಂದರೆ ಇನ್ನೂ ಎಫ್ ಐ ಆರ್ ಫೈಲ್ ಆಗಿಲ್ಲ ಅಂತ. ಸೊ ನಾನು ದಿನ ನಾನು ಫೋನ್ ಮಾಡೋದು, ಸ್ಟೇಷನ್ಗೆ ಹೋಗೋದು ಇದೇ ಆಗೋಯ್ತು, ಬೇಜಾರಾಗೋಗಿತ್ತು. ಕೊನೆಗೆ ಏಳನೇ ತಾರೀಕು ಕೇಸ್ ಫೈ ಇದಾಯಿತು, ಎಫ್ ಐ ಆರ್ ಫೈಲ್ ಮಾಡಿದ್ರು. ಏಳನೇ ತಾರೀಕು ಜನ್ವರಿ ಎರಡು ಸಾವಿರದ ಇಪ್ಪತ್ತೈದು, ಮರೆಯಲಾಗದ ದಿನ. ಓಕೆ, ಪರವಾಗಿಲ್ಲ, ಏನೋ ಒಂದು ಅಚಾತುರ್ಯ ನಡೆದು ಹೋಗುತ್ತೆ, ಹುಷಾರಾಗಿರ್ಬೇಕಷ್ಟೇ, ನಮ್ಮ ಜಾಗ್ರತೆಯಲ್ಲಿ ನಾವಿರಬೇಕು ಅಷ್ಟೇ. ಸೊ ಅದಾದಮೇಲೆ ಮತ್ತೆ ಕರೆದ್ರು ಸ್ಟೇಷನ್ಗೆ. ಸ್ಟೇಷನ್ಗೆ ಕರೆದು ಎಲ್ಲ ಫಾರ್ಮಾಲಿಟೀಸ್ ಎಲ್ಲ ಮುಗಿಬೇಕು ಅಂತ ಅಂದರು. ಸರಿ ಆಯಿತು ಮಾಡೋಣ ಅಂತ ಅಂದು ಕೇಳಿದ್ರೆ ಇವ್ರು ಹೇಳ್ತಾರೆ, ಸ್ಟೇಷನಲ್ಲಿ ಹೇಳಿದ್ರು ಈ ಥರ ಒಂದು ಮೂರು ಜನ ಐ ವಿಟ್ನೆಸ್ನ ರೆಡಿ ಮಾಡಿ ಸ್ಪಾಟಿಗೆ ಕರ್ಕೊಂಬನ್ನಿ, ಅವ್ರು ಈ ಥರ ಸ್ಟೇಟ್ಮೆಂಟ್ ಕೊಡಬೇಕು ಅಂತ. ಕೊನೆಗೆ ನಮ್ಮ ಮೇಡಮ್ಗೆ ಹೇಳಿದೆ, ಈ ಥರ ಕರೆದ್ರು, ಐ ವಿಟ್ನೆಸ್ ನಾನು ಮಾಡಬೇಕಂತೆ ಅಂತ. ಸೊ ಅಲ್ಲಿ ನನಗೆ ಹೇಳಿದ್ದು ಒಂದೇ, ನನಗೆ ಅಂದರೆ ಅವ್ರು ಅವ್ರು ನನ್ನ ಹತ್ರ ಹೇಳಿದ್ದೇನಂತಂದರೆ, ಇವಾಗ ನಾನು ಐ ವಿಟ್ನೆಸ್ ರೆಡಿ ಮಾಡೋದು ಅಂತಂದರೆ ನನ್ನ ಪರವಾಗಿ ನಾನು ಸಾಕ್ಷಿ ರೆಡಿ ಮಾಡಬೇಕಲ್ವಾ. ಸೊ ಈಗ ನಾನು ಐ ವಿಟ್ನೆಸ್ನ ರೆಡಿ ಮಾಡಿಕೊಂಡು ಇವನು ಗುದ್ಬಿಟ್ಟ ಅಂತೆಲ್ಲ ಹೇಳಿದ್ರೆ ಅದು ಹೆಂಗಾಗುತ್ತೆ ಅಲ್ವಾ. ಸೊ ನಾನು ಇದೆಲ್ಲ ಕ್ವಶನ್ ಮಾಡಿದೆ. ಅದಾದಮೇಲೆ ಕಂಪ್ಲೇಂಟ್ ಕೊಟ್ಟವರೇ ಎಲ್ಲ ಕೆಲಸ ಮಾಡಿದ್ರು. ಕೊನೆಗೂ ಏಳನೇ ತಾರೀಕು ಆಗಿದ್ದು ಒಂಬತ್ತನೇ ತಾರೀಕಿಗೆ ನನಗೆ ಗಾಡಿ ಸಿಕ್ತು. ಸೊ ಆಲ್ಮೋಸ್ಟ್ ಒಂದು ವಾರ ನನ್ನ ಕೈಲಿ ಗಾಡಿ ಇಲ್ಲ. ಸೊ ಹಿಂಗಾಗ್ಬಿಟ್ಟಿತ್ತು, ತುಂಬಾ ಕಷ್ಟಕರವಾದ ಒಂದು ಪರಿಸ್ಥಿತಿ ಅಲ್ಲಿ ಸಿಕ್ಕಾಕೊಂಡಿದ್ದೆ. ಸೊ ಇವಾಗ ಫೈನಲಿ ಗಾಡಿನ ಕೊಟ್ಟರು. ಕೊಟ್ಟ ಮೇಲಂತೂ ತುಂಬಾ ಬೇಜಾರಾಗೋಯ್ತು. ಯಾಕೆಂದರೆ ಒಂದು ವಾರ ಕಂಟಿನ್ಯೂಸ್ ಆಗಿ ಗಾಡಿ ಸ್ಟೇಷನಲ್ಲಿ ನಿಲ್ಲಿಸಿದ್ರು, ಫುಲ್ ಧೂಳು ಬೇರೆ ಇತ್ತು. ಸೊ ಏನು ಮಾಡೋದು ಗೊತ್ತಾಗಲಿಲ್ಲ, ತುಂಬ ಬೇಜಾರಾಗೋಗಿತ್ತು. ಸೊ ಫ್ರೆಂಡ್ಸ್, ಎಲ್ಲರಿಗೂ ಹೇಳೋದೊಂದೇ, ನೀವು ಗಾಡೀಲಿ ಹೋಗಬೇಕಾದ್ರೆ ಹುಷಾರಾಗಿ ಹೋಗಿ, ಹುಷಾರಾಗಿ. ಇವರು ನಮ್ಮ ಪೆಡೆಸ್ಟ್ರಿಯನ್ಸ್ ಅಂದರೆ ಪಾದಚಾರಿಗಳನ್ನು ಹುಷಾರಾಗಿ ರೋಡು ಕ್ರಾಸ್ ಮಾಡೋದಕ್ಕೆ ಬಿಡಿ. ಸಪೋಸ್ ನಿಮ್ಮದು ತಪ್ಪಿಲ್ಲದೆ ಇದ್ದರೂ ಅದು ನಿಮ್ಮ ಮೇಲೆ ಬರುತ್ತೆ ಅಥವಾ ನಮ್ಮ ಮೇಲೆ ಬರುತ್ತೆ.
ಆಮೇಲೆ ಒಂದು ಹೇಳಿದ್ರು, ಅದು ನನಗೆ ಆಶ್ಚರ್ಯ ಆಗೋಯ್ತು, ಪೆಡೆಸ್ಟ್ರಿಯನ್ಸ್ಗೆ ಯಾವುದೇ ಥರ ರೂಲ್ ಇಲ್ಲ ಅಂತ ಹೇಳಿದ್ರು. ಅದು ಏನು ರೂಲು ನನಗಂತೂ ಅರ್ಥ ಆಗಲಿಲ್ಲಪ್ಪ. ಪೆಡೆಸ್ಟ್ರಿಯನ್ಸ್ಗೆ ಯಾವುದೇ ಥರ ರೂಲ್ ಇಲ್ಲ ಅಂದರೆ ನಾನೀಗ ಪಾದಚಾರಿಯಾಗಿ ನಡ್ಕೊಂಡು ಹೋಗ್ತಾ ಇರ್ತೀನಿ, ನನಗೆ ಖರ್ಚಿಗೆ ಕಾಸು ಬೇಕು, ಏನು ಮಾಡ್ತೀನಿ ಅಂತಂದರೆ ಯಾವುದೋ ಟೂ ವೀಲರೋ ಯಾವುದೋ ಕಾರೋ ಬಂದರೆ ಹಂಗೆ ಹಾರ್ಬಿಟ್ಟು ಸ್ವಲ್ಪ ಪರ್ಸ್ಕೊಂಡಿರೋ ಗಾಯ ಮಾಡ್ಕೊಂಡು ಹಾಸ್ಪಿಟ್ಲ್ಗೆ ಹೋಗಿ ಅಡ್ಮಿಟ್ ಆಗಿ ಕೇಸ್ ಹಾಕ್ಬಿಡ್ತೀನಿ. ಆಮೇಲೆ ಆ ಕೇಸಿಂದ ನನಗೆ ಒಂದು ಸ್ವಲ್ಪ ದುಡ್ಡು ಬರುತ್ತೆ. ಸೊ ಎಂಥ ಒಂದು ವಿಚಿತ್ರ ನೋಡಿ. ಹಾಂ, ಸಮಯ ಏಳುವರೆ ಆಗೋಯ್ತು. ನಮ್ಮ ಮೇಡಮ್ ಬೇರೆ ಕಾಯ್ತಾ ಇರ್ತಾರೆ ಅಲ್ಲಿ. ಸೊ ಫ್ರೆಂಡ್ಸ್, ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ನಾನು ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಇನ್ನೂ ಒಂದು ಒಳ್ಳೆಯ ವಿಚಾರ ನಾ ಇಟ್ಕೊಂಡು ಮಾತಾಡೋಕ್ಕೆ ಬರ್ತೀನಿ ಮತ್ತೆ. ಸೊ ಮತ್ತೆ ಸಿಗೋಣ. Until then, take care, bye, keep watching Explore with G P.